Welcome back to Karnataka Auction Properties YouTube channel, guys. ಮೊನ್ನೆ ನಡೆದಂತಹ BDA ಆಕ್ಷನ್ನು 9 ಮತ್ತು 10, 11, 12 ನಡೆದಿರೋ ಆಕ್ಷನ್ನು ರೀಶೆಡ್ಯೂಲ್ಡ್ ಆಗಿದೆ because of KPP technical ಇಶ್ಯೂಯಿಂದ. So ಅದರದ್ದು ಡೀಟೇಲ್ಸು ಎಕ್ಸಾಕ್ಟ್ಲಿ ಯಾವ BDA ವೆಬ್ಸೈಟಲ್ಲಿ ಹೆಂಗಿದೆ, ಅದನ್ನು ಎಲ್ಲಿಂದ ನೋಡ್ಕೋಬೇಕು, ಎಲ್ಲಿ ಸರ್ಕ್ಯುಲೇಟರ್ ಹಾಕಿದ್ರನ್ನ ತೋರಿಸ್ಕೊಡ್ತೀನಿ. ಅದರ ಜೊತೆಗೆ ಎಕ್ಸಾಕ್ಟ್ಲಿ ಆ ನೋಟಿಫಿಕೇಷನಲ್ಲಿ ಏನಿದೆ ಅಂತ ನಾನು ನಿಮಗೆ ಕ್ಲಿಯರಾಗಿ ಓದ್ಬಿಟ್ಟು ಈ ಒಂದು 200 ಈ ಚಿಕ್ಕ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So let's started. ನೀವೇನಾದರೂ ಇದನ್ನು ಡೌನ್ಲೋಡ್ ಮಾಡಬೇಕಂದ್ರೆ ನೀವು ಕರ್ನಾಟಕ BDA ಅಂದರೆ kbda.karnataka.government.in ವೆಬ್ಸೈಟಿಗೆ ಹೋಗಿ ಆಕ್ಷನ್ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಆಕ್ಷನ್ ನೋಟಿಫಿಕೇಷನ್ ಜಿಯೋ ಟ್ಯಾಗ್ ಎಲ್ಲ ಇದೆ. ಈಗ ಹೊಸದಾಗಿ ಯಾರಾದರೂ participate ಮಾಡಬೇಕಂದ್ರೆ ಬರೋದಿಲ್ಲ. ಜಸ್ಟು KPP issue ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿ ನಿಮಗೆ ಇದನ್ನು ಹಾಕಿದ್ದಾರೆ. ಸೊ ಇದನ್ನು ವೆಬ್ಸೈಟಲ್ಲಿ ಎಲ್ಲೂ ನನಗೆ ಸಿಗಲಿಲ್ಲ, ಮೋಸ್ಟ್ಲಿ ಹಾಕಿದ್ರು ಹಾಕಿರ್ಬೋದು, ಬಟ್ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ. ನಮಗೆ ಗೊತ್ತಿದ್ದವರು ಕೂಡ ಇದನ್ನು ತುಂಬ ಜನ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ದಿನಪತ್ರಿಕೆ ದಿನಾಂಕ 21/8/2024ರಂದು ಪ್ರಕಟಗೊಂಡಿದ್ದ ಈ ಹರಾಜು ಪ್ರಕಟಣೆ ಸಂಖ್ಯೆ ದಿನಾಂಕಕ್ಕೆ ಸಂಬಂಧಿಸಿದಂತೆ ಈ ಹರಾಜು ನೇರ ಬಿಡ್ಡಿಂಗ್ ದಿನಾಂಕ 9 ಬೆಳಗ್ಗೆ 9ನೇ ತಾರೀಕು ಹೋದ ತಿಂಗಳು ಬೆಳಗ್ಗೆ 11 ಗಂಟೆ, ಅಲ್ಲ ಇದೇ ತಿಂಗಳು, ಸಾರಿ, 9th of this month ಬೆಳಗ್ಗೆ 11 ಗಂಟೆಯಿಂದ ಅಂತಿಮಗೊಳ್ಳುವ ದಿನಾಂಕ 10/9 ಅಂದರೆ 10ನೇ ತಾರೀಕು ಸಂಜೆ 5 ಗಂಟೆಯವರೆಗೆ delta with delta time 5 minutes ಒಟ್ಟು 76 ನಿವೇಶನಗಳ ಪಟ್ಟಿಯನ್ನು ನಮೂದಿಸಿದ್ದು ನೇರ ಬಿಡ್ಡಿಂಗ್ ಮಾಡುವಾಗ ಅಧಿಸೂಚನೆ ಹೊರಡಿಸಲಾಗಿತ್ತು. ಈ ಸಂಬಂಧ ತಾಂತ್ರಿಕ ದೋಷ ಉಂಟಾದ ಹಿನ್ನೆಲೆಯಲ್ಲಿ ದಿನಾಂಕ 10/9/2024ರಂದು ನಡೆದ ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದವರಿಗೆ ಮರುವೇಳಾಪಟ್ಟಿಯನ್ನು ರೀಶೆಡ್ಯೂಲ್ಡ್ ನಿಗದಿಪಡಿಸಿದ್ದು, ಮುಕ್ತಾಯ ದಿನಾಂಕವು 18/9/2024 ಅಂದರೆ 18ನೇ ತಾರೀಕುವರೆಗೂ ಸಂಜೆ 5 ಗಂಟೆವರೆಗೂ ಇರುತ್ತೆ. ಸೊ ನೀವೇನಾದರೂ ಆಲ್ರೆಡಿ participate ಮಾಡಿದರೆ ಸೈಟ್ ನಂಬರ್ 77ರಿಂದ 152 ನಾನು ನಿಮಗೆ ತೋರಿಸ್ತೀನಿ ನೋಟಿಫಿಕೇಷನಲ್ಲಿ. ಪ್ಲೀಸ್ ಹೋಗಿ ನೀವು KPPಯಲ್ಲಿ ಲಾಗಿನ್ ಮಾಡಿ ಲೈವ್ ಆಕ್ಷನಲ್ಲಿ ಚೆಕ್ ಮಾಡಿ. 18ನೇ ತಾರೀಕು ಅದು ಓಪನ್ ಆಗೋಂಗೆ ಕಾಣುತ್ತೆ, ಇಲ್ಲ ಈಗ ಓಪನ್ ಆಗಿದ್ದರೂ ಆಗಿರ್ಬೋದು. I think ನಾನು ಚೆಕ್ ಮಾಡಿದ್ದೀನಿ, ಒಬ್ರದ್ದು ಓಪನ್ ಆಗಿಲ್ಲ, but keep checking till 18 5 PM. So ಇದು ಇಂಪಾರ್ಟೆಂಟು. ನೇರ ಬಿಡ್ಡಿಂಗ್ನಲ್ಲಿ ಮತ್ತೊಮ್ಮೆ ಭಾಗವಹಿಸುವ ಅವಕಾಶ ಕಲ್ಪಿಸಲಾಗಿದೆ ಅಂತ ರೀಶೆಡ್ಯೂಲ್ಡ್ ಆಗಿದೆ ಅಷ್ಟೇ. ಯಾರ್ಯಾರು participate ಮಾಡಿದ್ರಲ್ಲ ಅವ್ರಿಗೆಲ್ಲ ಒಂದು ಚಾನ್ಸ್ ಇದೆ. ಸೊ ಪ್ರಕಟಣೆಯ ಕ್ರಮ ಸಂಖ್ಯೆ 77ರಿಂದ 152ರಿಗೆ ಮಾತ್ರ ಅನ್ವಯಿಸಿದ್ದು. ಇದು ಸೆಕೆಂಡ್ ಲಾಟ್ ಆಗಿರುತ್ತೆ.
ಯಾವುದೇ ಬದಲಾವಣೆ ಇರುವುದಿಲ್ಲ. ಅನಾನುಕೂಲತೆಗಾಗಿ ಪ್ರಾಧಿಕಾರವು ವಿಷಾದ ವ್ಯಕ್ತಪಡಿಸುತ್ತದೆ. ಸೊ ಇದಕ್ಕೆ ನೇರ ಬಿಡ್ಡಿಂಗ್ನಲ್ಲಿ ಮತ್ತೊಮ್ಮೆ ಭಾಗವಹಿಸಲು ಅವಕಾಶ ಕಲ್ಪಿಸಿದೆ. 4 ಲಕ್ಷ EMDಯನ್ನು ಮತ್ತೊಮ್ಮೆ ಪಾವತಿಸುವ ಅಗತ್ಯವಿರುವುದಿಲ್ಲ. ನೀವು ಆಲ್ರೆಡಿ ಪೇ ಮಾಡಿ participate ಮಾಡಿ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಸೊ ಎಕ್ಸ್ಟ್ರಾ ಅವರು ಮತ್ತೇನು ತೊಗೊತಾ ಇಲ್ಲ, ಅದನ್ನು ರೀಶೆಡ್ಯೂಲ್ ಮಾಡಿದ್ದಾರೆ. ನೀವು 18ಕ್ಕೆ ಲಾಗಿನ್ ಮಾಡಿ ನೋಡಿ. ಸೊ ಅದನ್ನು ನೀವು ನೋಟಿಫಿಕೇಷನಿಗೆ ಬಂದರೆ ನಾನು ನಿಮಗೋಸ್ಕರ ಡೌನ್ಲೋಡ್ ಮಾಡಿದ್ದೀನಿ. ಸೊ ಇದು ಆಕ್ಷನ್ ನೋಟಿಫಿಕೇಷನ್ ಆಗಿತ್ತು. ಇಲ್ಲಿ ಎರಡು ಸ್ಲಾಟ್ ಇದೆ, serial number 1 to 76, 77 to 152 right side ಬರೋದು. ಈ ರೈಟ್ ಸೈಡ್ ಬರುವಂಥ HSR BSK fifth stage first block, BSK six stage six block Sompura, eighth block Hire Hempapura, second block Turahalli, seventh block Sompura, 10th block BM Kaval, Hemmigepura, ಮತ್ತು HRBR second block, RMV second stage Bhoopasandra, Sir M Visvesvaraya Layout sixth block. ಈ ಅಷ್ಟು ಸೈಟ್ಗಳು ಕೂಡ ರೀಶೆಡ್ಯೂಲ್ಡ್ ಆಗಿದೆ. ಪ್ಲೀಸ್ ಲಾಗಿನ್ ಮಾಡಿ, ನೀವು ಇದನ್ನು ಚೆಕ್ ಮಾಡಿ. I am sure ನೀವು ಮಾಡದೇ ಇದ್ರೂ ನಿಮಗೆ ಗೊತ್ತಿರೋ ಯಾರಾದರೂ ಒಬ್ಬರು ಮಾಡಿರ್ತಾರೆ. ಅವ್ರೇನು ಅನ್ಕೊತಾರೆ, ನಮಗೆ ಬಂದಿರಲ್ಲ ಬಿಡು, ಬೇರೆಯವ್ರಿಗೆ ಹೋಗಿರುತ್ತೆ ಅಂತ ಒಂದು ಕಾನ್ಸೆಪ್ಟಲ್ಲಿ ಮರ್ತು ಬಿಟ್ಟಿರ್ತಾರೆ. ಸೊ ತುಂಬ ಜನ ಹೋಗಿ ಇಶ್ಯೂ ಇದ್ದಾಗ KHBಗೆ ಹೋಗಿ ಕಂಪ್ಲೇಂಟ್ ಮಾಡಿರೋದ್ರ, ಸಾರಿ KHB ಅಂತೀನಿ, I am very sorry, BDA ಡಿಪಾರ್ಟ್ಮೆಂಟ್ಗೆ ಹೋಗಿ ಕಂಪ್ಲೇಂಟ್ ಮಾಡಿರೋದ್ರಿಂದ ಎಂಟೈರ್ ಆ ದಿನದ ಬಿಡ್ಡಿಂಗನ್ನು ರೀಶೆಡ್ಯೂಲ್ ಮಾಡಿದ್ದಾರೆ. So make use of this, make use of this ಅಷ್ಟೇ. So I wish you everybody all the best. ಇಲ್ಲಿವರೆಗೂ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, show your support, so it will push us to do a little more. And second thing, ನಮ್ಮ ಚಾನಲ್ ವೀಡಿಯೋ ಸೆಕ್ಷನ್ಗೆ ಹೋಗಿ. ರೈಟ್ ನಾವು ಕರ್ನಾಟಕದಲ್ಲಿ Karnataka Auction ನಡೀತಾ ಇದೆ, ಆಕ್ಷನ್ಗೆ ಪಾರ್ಟಿಸಿಪೇಷನ್ ಮಾಡಿ. ರೀಸೆಂಟಾಗಿ ಹಾಸನ್ದು ಕೂಡ ಆಕ್ಷನ್ ಬಂದಿದೆ, ಅದ್ರದ್ದು ವೀಡಿಯೋ ಇವತ್ತೇ ಬಿಡ್ತೀನಿ ನಾನು ಸಂಜೆ ಒಳಗಡೆ. ಸೊ ಹಾಗೆ ಕೆಲವೊಂದು ಆಪರ್ಚುನಿಟಿ ಎಲ್ಲ ಕಡೆ ಅಕ್ರಾಸ್ ಇದೆ. So make use of this. Thank you so much. Happy Sunday.